ನನ್ನಂಥ ಬಹಳ ನಂಬಿಕೆ ಇರ್ತಕ್ಕಂಥ ವ್ಯಕ್ತಿ, ಅಭಿಮಾನ ಇರ್ತಕ್ಕಂಥ ವ್ಯಕ್ತಿ, ಪ್ರಶ್ನೆ ಅದಲ್ಲ. ನಾನು ಹೇಳ್ತಕ್ಕಂಥದ್ದು ಬಂದು ಯಾವ ರೀತಿ ಆಯಿತು, ಯಾವ ರೀತಿ ಬಿಡ್ತು ಅಂತಲಲ್ಲ. ಸುಮಾರು 20 ದಿವಸದಿಂದ ಬಂದ್ ಬಗ್ಗೆ ಚರ್ಚೆಗಳು ನಡೀತಾ ಇದೆ, ವಾದ ವಿವಾದಗಳು ನಡೀತಾ ಇದೆ, ಮೀಡಿಯಾದಲ್ಲಿ ಬರ್ತಾ ಇದೆ, ಇದೆಲ್ಲ ದೇಶ ವಿದೇಶಗಳು ಹೋಗ್ತಾ ಇದೆ. ಯಾವುದು Kannada, ಯಾರ್ದು ಕರ್ನಾಟಕದ್ದು, ಯಾರು ಮಾಡ್ತಾ ಇರೋದು? Vatal Nagaraj.
ನೋಡಿ, ಮುಖ್ಯಮಂತ್ರಿಗಳು ಹೇಳಿದ್ರು ಬಂದಿನ ಅಗತ್ಯ ಇರಲಿಲ್ಲ ಅಂತ, ಉಪಮುಖ್ಯಮಂತ್ರಿಗಳು ಹೇಳಿದ್ರು ಬಂದ್ ಅಗತ್ಯ ಇರಲಿಲ್ಲ, Kannada ಪರ ಸಂಘಟನೆಯವರು ಯಾಕೆ ಬಂದ್ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ ಅಂತ.
ಇಲ್ಲ
ಈ ರೀತಿ ಅಲ್ಲಲ್ಲ ಅಲ್ಲ ನಾನು ಹೇಳ್ತೀನಿ. ಜೊತೆಗೆ ಏನು ಅಂತಂದರೆ ಈ ಖಾಸಗಿ ಸಾರಿಗೆಯವರು ಹೇಳಿದ್ರು ಶಾಲಾ ವಾಹನಗಳನ್ನು ನಾವು ಬಂದ್ ಮಾಡಲ್ಲ, ಬೇರೆದನ್ನು ಬೇಕಾದ್ರೆ ಬಂದ್ ಮಾಡ್ತೀವಿ ಅಂತ. ಹೋಟೆಲ್ ಮಾಲೀಕರು ಹೇಳಿದ್ರು ನಾವು ಯಾವುದೇ ಕಾರಣಕ್ಕೂ ಬಂದ್ ಮಾಡಲ್ಲ ಅಂತ. ಈ ರೀತಿ ನೀವು ಯಾರನ್ನು ಕೇಳಿದ್ರು, ಸಿನಿಮಾದವ್ರು ಹೇಳಿದ್ರು ಇಲ್ಲಪ್ಪ ಮೊದಲೇ ನಮ್ಮ ಉದ್ಯಮ ಕಷ್ಟದಲ್ಲಿದೆ, ಒಂದು ಶೋ ಬೇಕಿದ್ರೆ ನಾವು ಬಂದ್ ಮಾಡ್ತೀವಪ್ಪ ಅಂತ ಹೇಳಿದ್ರು. ಯಾರಿಗೂ ಬೇಡದಿರುವಾದಂಥ ಬಂದು
ಇಲ್ಲ ಇಲ್ಲ ಇಲ್ಲ, ಈ ಮಾತಿದೆಯಲ್ಲ, ಇದನ್ನ ನಾನು ಕಂಡ ತುಂಡಾಗಿ ನಿರಾಕರಿಸ್ತೀನಿ. ನಾಡಿಗೆ ಬೇಕಾಗಿದೆ, ಕನ್ನಡಿಗರಿಗೆ ಬೇಕಾಗಿರ್ತಕ್ಕಂಥ ಕರ್ನಾಟಕ ಬಂದಿದು. ಯಾರೋ ಹೋಟ್ಲವರು ಬೇಕಾಗಿಲ್ಲ ಅಂತಂದ್ರೆ ಕರ್ನಾಟಕ ಬೇಕಾಗಿದೆ, ಯಾರಿಗೋ ಬೇಕಾಗಿಲ್ಲ ಅಂತಂದ್ರೆ ಕನ್ನಡಿಗರು ಬೇಕಾಗಿದೆ. ಯಾರಿಗೋಸ್ಕರ ಅಲ್ಲ ಇದು, ಕನ್ನಡಕ್ಕಾಗಿ, ಕರ್ನಾಟಕಕ್ಕೋಸ್ಕರವಾಗಿ. ನೀವು ಸಾಮಾಜಿಕ ಜಾಲತಾಣದಲ್ಲಿ ನೋಡಿ, ನೀವು ಕೋಟಿ ಕೋಟಿ ಜನ ಇವತ್ತು ಬೆಂಬಲ ಕೊಡ್ತಾ ಇದ್ದಾರೆ Vatal Nagaraj ಅಂತ. ಯಾರಿದ್ದಾರೆ ಹೇಳಿ? ಎಸ್, ಯಾರಿದ್ದಾರೆ Vatal Nagaraj ಬಿಟ್ರೆ ಹೇಳಿ? ಈಗ ಬಂದಿಲ್ದೇರೆ ಏನ್ ಮಾಡ್ಬೇಕು? ಏನ್ ಮಾಡೋಣ? ಬಂದಿಲ್ದೇರೆ ಏನ್ ಮಾಡ್ಬೇಕು ಹೇಳಿ? ಹೇಳಿ ನೀವು ಬಂದಿದ್ದೆ ಕೂತ್ಕೊಳ್ಳುವ.
ಏನ್ ಮಾಡಬೇಕು ಅಂತಂದ್ರೆ ಈಗ MESನವರು ನಮ್ಮವ್ರಿಗೆ ಹೊಡಿತಾರೆ, ಬಡಿತಾರೆ, ಬಾಯಿ ಮುಚ್ಚಿಸ್ತಾರೆ, ಆಯ್ತಾ? ಅಲ್ಲಿ ಮಹಾರಾಷ್ಟ್ರದ ಘೋಷಣೆಗೆ ಹೋಗಿಸ್ತಾರೆ. ಎಂಥ ಪರಿಸ್ಥಿತಿ ನಮ್ಮದು ಅಂತಂತಂದ್ರೆ ಅಲ್ಲಿ ಹೋಗಿ ಹೊಡೆತ ತಿಂದು ಬರಬೇಕು, ಅಲ್ಲೂ ನಷ್ಟ. ಇಲ್ಲಿ ಬಂದಾದ ಮೇಲೆ ನಾವಲ್ಲಿ ಮಾತಾಡೋಕೆ ನಮಗೆ ಬಾಯಿ ಇರಲ್ಲ. ಬಂದಾದ ಮೇಲೆ ಇಲ್ಲಿ ರಾಜ್ಯ ಬಂದ್ ಮಾಡ್ಕೋತೀವಿ, ರಾಜ್ಯ ಬಂದ್ ಮಾಡೋದು ನಷ್ಟ. ಹಿಂಗೆ ಬಂದ್ ಮಾಡ್ತಾ ಹೋದ್ರೆ ಏನಾದ್ರು ಲಾಭ ಆಗುತ್ತಾ? ಲಾಭ ಆಗುತ್ತಾ?
ನಿಮಗೆ ಒಂಥರ ಏನಾಗಿದೆ ಅಂದ್ರೆ, ಈ ಬಂದ್ ಅನ್ನೋದು ನಿಮಗೇನು ಮೆಣಸಿಕಾಯಿ ತಿಂದಂಗಾಗಿದೆ, ಜೀರಿಗೆ ಮೆಣಸಿಕಾಯಿ ಅಂತ ಬರುತ್ತೆ ಸಣ್ಣ, ಆ ಥರ ಆಗಿದೆ. ಅದಲ್ಲ, ಬಂದ್ ಅಂದ್ರೆ ಅದಕ್ಕಿರ್ತಕ್ಕಂಥ ಗಾಂಭೀರ್ಯ, ಗೌರವ. karnataka Bandh ಏನು ರಸ್ತೆಯಲ್ಲಿ ಹೋಗೋನು, karnataka Bandh ನೌಕರ ರಸ್ತೆ ಬೀದಿಲಿ ಹೋಗೋನು, karnataka Bandh.
ಅಲ್ಲ, ದಿವಸ ದುಡ್ಡು ತಿನ್ನುವಂಥವ್ರು ಪಾಪ ಏನ್ ಮಾಡ್ಬೇಕು? ಆಟೋ ಓಡಿಸೋರು ಏನ್ ಮಾಡ್ಬೇಕು? ಟ್ಯಾಕ್ಸಿ ಓಡಿಸೋರು ಏನ್ ಮಾಡ್ಬೇಕು?
ಏನಿಲ್ಲ ಏನಿಲ್ಲ.
ತರಕಾರಿ ಮಾರಿ ತಿನ್ನುವಂಥವ್ರು ಏನ್ ಮಾಡ್ಬೇಕು?
ನೀವು
ಅಲ್ಲ, ನೀವು ಬಂದ್ ಮಾಡ್ತೀರಿ.
ರಾಜು ಕಾಲುವೆ ತೆಗಿತೀವಿ ಅಂತ ಹೋಗಿ ಮನೆಗಳನ್ನೆಲ್ಲ ಬುಲ್ಡೋಸರ್ ಹೊಡೆದಾಕ್ಬಿಟ್ರಲ್ಲ, ಅದಕ್ಕಿಂತ ಕೆಟ್ಟದ ಇದು.
ಎಷ್ಟು ಮನೆಗಳು ಉರುಳಿಸ್ತ್ರಿ? ಹೇಳಿದ್ರ ಅವ್ರಿಗೆ ಮನೆ ಕಟ್ಕೊಟ್ರ, ಬೀದಿ ಕಟ್ಕೊಟ್ರ? ಅದಕ್ಕೆ ಇದಕ್ಕೆ ಸಂಬಂಧ ಇಲ್ಲ. Kannada ದ ಸಮಗ್ರ ಬೇಡಿಕೆಗಳು ಒಂದ ಎರಡ ನಿಮ್ಗೆ ಹೇಳೋದಾದ್ರೆ MESನವ್ರ ವಿರುದ್ಧ ನಿಷೇಧ ಮಾಡಿ ಹೇಳಲೇಬೇಕು, ಮಹದಾಯಿ ಹೇಳಲೇಬೇಕು, ಗ್ರೇಟರ್ ಬೆಂಗಳೂರು 4 ಭಾಗ ಮಾಡಬೇಡಿ ಅಂತ ಹೇಳ್ಬೇಕು, ಮೇಕೆದಾಟು ಹೇಳ್ಬೇಕು, ಪರಭಾಷೆ ಚಿತ್ರಗಳು ಹೇಳ್ಬೇಕು, ಪರಭಾಷೆಯವರು ಹೇಳ್ಬೇಕು. ಬೆಂಗಳೂರು ಸಿಟಿ ಏನಾಗ್ತಾ ಇದೆ ಎಲ್ಲ ಬಿಹಾರ್ನವರು.
ಆಯ್ತು, ಈಗ ಮನೆ ಒಂದು 3 ಬಾಗಿಲು ಅಂದಂಗೆ ಕರ್ನಾಟಕ ಒಂದು 100 ಬಾಗಿಲು, ಒಂದೊಂದು ಸಂಘಟನೆಯವ್ರದ್ದು ಒಂದೊಂದು ಬಾಗಿಲು. ಯಾರು ಕೂಡ ನಮ್ಮ
ನಿಮಗೆ ಹೇಳೋದಾದ್ರೆ ರಾಷ್ಟ್ರ ರಾಜಕಾರಣವೇ 1000 ಬಾಗಿಲಾಗಿದೆ. ರಾಷ್ಟ್ರದ ರಾಜಕಾರಣವೇ 1000 ಬಾಗಿಲಾಗಿದೆ. ಕರ್ನಾಟಕದ ಶಾಸನಸಭೆಯೇ ನೂರಾರು ಬಾಗಿಲಾಗೋಗಿದೆ. ಕರ್ನಾಟಕದಲ್ಲಿ ಒಂದು 100 ಬಾಗಿಲದ ಏನು ತಪ್ಪೇನಿಲ್ಲ. ಒಂದೇ ಬಾಗಿಲಿನಲ್ಲಿ ಎಲ್ಲರೂ ಹೋಗ್ಬೇಕು ಅಂತೇನಿಲ್ಲ. 100 ಬಾಗಿಲಾದರೆ ಗಾಳಿ ಚೆನ್ನಾಗಿ ಬರುತ್ತೆ, ತಿರುಗಾಡಕ್ಕೆ ಚೆನ್ನಾಗಾಗತ್ತೆ, ಹೋಗಿ ಬರ್ಬೋದು. ಅದರಿಂದ 100 ಬಾಗಿಲು ಅಂದರೆ Kannada ಕ್ಕೆ ಗೌರವನೇ. 100 ಬಾಗಿಲಿರುವ Kannada, 1000 ಬಾಗಿಲಿರುವ Kannada, ಇದರಲ್ಲಿ ತಪ್ಪೇನಿಲ್ಲ. ಇದು
ಅಲ್ಲ, ಈಗ ಪರೀಕ್ಷೆಗಳಿವೆ ಮಕ್ಕಳುಗಳಿಗೆ.
ಎಲ್ಲಿದೆ ಪರೀಕ್ಷೆ?
ಇಲ್ಲಿ ನೀವು 5ನೇ ಕ್ಲಾಸಿಂದ ಹಿಡಿದು 9ನೇ ಕ್ಲಾಸ್ ತನಕ ಪರೀಕ್ಷೆ ಇದೆ, ಪರೀಕ್ಷೆ ಇದೆ.
ಯಾವ ಪರೀಕ್ಷೆ? ನೋ, ತಪ್ಪು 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 ತಪ್ಪು. ಕೇಳಿ ಕೇಳಿ, ನೋ, ಇಲ್ಲ ಇಲ್ಲ ಇಲ್ಲ, ಕೇಳಿ ರಂಗನಾಥ್, ಸ್ವಲ್ಪ ಕೇಳಬೇಕು ತಾವು.
SLC ಪರೀಕ್ಷೆ ಶುರುವಾಗಿದೆ, ನಾಳೆ ಇಲ್ಲ, ನಾಳೆ ಇಲ್ಲ, ನಾಳೆ ನಾಳೆ
ಮಧು ಬಂಗಾರಪ್ಪ, ನಮ್ಮದು SLC ಪರೀಕ್ಷೆ 22ನೇ ತಾರೀಕು ಇಲ್ಲ. ಯಾರು ಹೇಳಿದ್ರು? ವಿದ್ಯಾ ಸಚಿವರು. ನೀವೇನು ಹೇಳ್ತಾ ಇದ್ದೀರಿ? ಪರೀಕ್ಷೆ ಇದು ಶುರುವಾಗ್ಲಿ ಬಿಡಿ.
ಪರೀಕ್ಷೆ ಶುರುವಾಗಿದೆ, ನಾಳೆ ಇಲ್ಲ.
ಈಗ ನಾಳೆ 2 ದಿನ ಓದ್ಕೊಳ್ಳೋಕೆ ಅವಕಾಶ ಸಿಕ್ತು. 2 ದಿವಸ ಪಾಠ ಪ್ರವಚನ ಚೆನ್ನಾಗಿ ಓದ್ಕೊಂಡು ಸೋಮವಾರ ಪೂರ ಬರದೆ ಹೆಚ್ಚಿನ ನಂಬರ್ ಬರುತ್ತೆ. ಹುಡುಗರು ಕೊಟ್ಟು ಓಡು, ಅರೆ ಒಳ್ಳೆ ಕಥೆಯಲ್ಲ ನೀವು.
ಅಲ್ಲ, ಹಿಂಗೆ ಪೇಪರ್ ಪೇಪರ್ ನಡುವೆ ಒಂದೊಂದು karnataka Bandh ಮಾಡ್ಬಿಟ್ರಿ ನೀವು, ಹೆಂಗೆ ಕತೆ?
ಎಲ್ಲಾದರೂ ಉಂಟು ನೀವು ಈ ಥರ ಹೇಳ್ಬಿಟ್ರೆ ಆ ಹುಡುಗರಿಗೆ. ನಾನೇ ಒಂದು ಕಾಲದಲ್ಲಿ ಈ ಮೊನ್ನೆ ಬಂದಿತ್ತಲ್ಲ ಏನೋ ಸೋಂಕು, ಆ ಸಂದರ್ಭದಲ್ಲಿ ಕರೋನಾ ಹುಡುಗರಿಗೆಲ್ಲ ನಾನೇ ರಜಾ ಕೊಡಿಸ್ದೆ, ಪಾಸ್ ಮಾಡಿಸ್ದೆ, ಓಡಾಡಿ ಮಾಡ್ರಿ, ಪಾಸ್ ಮಾಡ್ರಿ, ಕೊಡ್ರಿ, ರಜಾ ಕೊಡ್ರಿ ಅಂತ. ಇವತ್ತು ಹುಡುಗರುಗಳು ಸೋಷಿಯಲ್ ಮೀಡಿಯಾದಲ್ಲಿ ಬರಿತಾ ಇದ್ದಾರೆ, ನಮಗೆಲ್ಲ ರಜಾ ಕೊಡಿಸಿದ್ರಿ, ನಾವೆಲ್ಲ ಬಂದು. ಏನು ಅದ್ಭುತ, ತಾವು ನೋಡಬೇಕು ಸೋಷಿಯಲ್ ಮೀಡಿಯಾನ, ಭಾಳ ಖುಷಿಯಾಗಿ ಬರೀತಾ ಇದ್ದಾರೆ. ಏನು ಸುಮ್ಮನೆ ನೀವು ಏನು ಉಡಿಸ್ಬಿಟ್ಟಿದ್ದೀರಿ, ಅಯ್ಯಯ್ಯೋ ಮಕ್ಕಳು.
ಒಟ್ಟು ನಿಮ್ಮನ್ನ ಹೊಗಳ ಬಿಟ್ರೆ ಆಯ್ತಂಗಾದ್ರೆ ಒಳ್ಳೆಯವರು ಅಂತ ವಿದ್ಯಾರ್ಥಿಗಳು ಹೊಗಳ ಬಿಟ್ರೆ.
ಇಲ್ಲ ಇಲ್ಲ, ಹೊಗಳು ಬಿಟ್ರೆ ಅಂತಲಲ್ಲ, ಹೊಗಳಿ ಹೊಗಳಿ ಹೊಗಳಿಕೆ ಅನ್ನೋದು ಹೊನ್ನ ಶೂಲ. ನಾನದಕ್ಕೆ ತಯಾರಾಗಿಲ್ಲ. ಆ ರೀತಿ ನಾನು ತಯಾರಾಗಿದ್ದರೆ ಏನೇನೋ ಆಗಬೇಕಾಗಿತ್ತು, ನಾನು ಏನೇನೋ ಆಗಬೇಕಾಗಿತ್ತು. ಯಾರಿಂದ ಹೊಗಳಿಸ್ಕೊಳ್ಳೋದು ಬೇಕಾಗಿಲ್ಲ, ಏನೇನೋ ಮೆಟ್ಲೊಟ್ಟೈತಿದ್ದೆ. ಬೇಡ, Kannada ಅಂದರೆ ಅದು ಏನೋ ಒಂಥರ ಅಗಾಧವಾದಂಥ ಅಭಿಮಾನ, ಪ್ರೀತಿ.